ತನ್ನಾನೆ ತಾನೇ ತನ್ನಾನೆ ತಾನೇ. ಕನಿಕೇರಿ ಓ ಕನಿಕೇರಿ ಹುಡುಗಿ ಕಂತಾರ ಏನ್ ಜಾತ್ರೆ, ಮಿಂಕ ಮಿಂಕ ನೋಡುತ್ತಾಳೆ ಏನ್ ಶಿಂಗಾರ, ಮಿಂಕ ಮಿಂಕ ನೋಡುತ್ತಾಳೆ ಏನ್ ಶಿಂಗಾರ. ಹತ್ತಿ ಹತ್ತಿ ಹೂವಿನ ಸೀರೆ ಉಟ್ಟು ಗತ್ತಿನಿಂದ ನಡೆಯುತ್ತಾಳೆ, ಹತ್ತಿ ಹೂವಿನ ಸೀರೆ ಉಟ್ಟು ಗತ್ತಿನಿಂದ ನಡೆಯುವಾಗ ಅತ್ತಿತ್ತ ನೋಡುತ್ತಾಳೆ ಇಲ್ಲ ಎಚ್ಚರ, ಅತ್ತಿತ್ತ ನೋಡುತ್ತಾಳೆ ಇಲ್ಲ ಎಚ್ಚರ. ಓ ಕನಿಕೇರಿ ಹುಡುಗಿ ಕಂತಾರ ಏನ್ ಜಾತ್ರೆ, ಮಿಂಕ ಮಿಂಕ ನೋಡುತ್ತಾಳೆ ಏನ್ ಶಿಂಗಾರ, ಮಿಂಕ ಮಿಂಕ ನೋಡುತ್ತಾಳೆ ಏನ್ ಶಿಂಗಾರ. ಆಕೆ ಶಿಂಗಾರ ಹೇಳ್ತೀನಿ ಕೇಳಿ ಬಂಗಾರ, ಆಕೆ ಶಿಂಗಾರ ಹೇಳ್ತೀನಿ ಕೇಳಿ ಬಂಗಾರ. ಗುಂಗುರು ಕೂದಲು ತಲೆಯೊಳಗೆ ನಾಗರ, ಗುಂಗುರು ಕೂದಲು ತಲೆಯೊಳಗೆ ನಾಗರ. ಬಗುತ್ತ ಬಳಕುತ್ತ ಜರುತ್ತ ಜಳಕುತ್ತ, ಬಗುತ್ತ ಬಳಕುತ್ತ ಜರುತ್ತ ಜಳಕುತ್ತ ಬಂದಳು ಜಾತ್ರೆಗೆ ತರ ತರ, ಬಂದಳು ಜಾತ್ರೆಗೆ ತರ ತರ. ಓ ಕನಿಕೇರಿ ಹುಡುಗಿ ಕಂತಾರ ಏನ್ ಜಾತ್ರೆಯಾಗ ಮಿಂಕ ಮಿಂಕ ನೋಡುತ್ತಾಳೆ ಏನು ಶಿಂಗಾರ, ಮಿಂಕ ಮಿಂಕ ನೋಡುತ್ತಾಳೆ ಏನು ಶಿಂಗಾರ. ಗಲ್ಲಿ ಗಲ್ಲಿ ಗೆಜ್ಜೆ ಕಟ್ಟಿ ವಯ್ಯಾರ ತನ್ಮನ ಸೆಳೆಯುವ ವಯ್ಯಾರ. ಕುಣಿಯುತ್ತ ನೆಗೆಯುತ್ತ ಜರುತ್ತ ಜಳಕುತ್ತ, ಕುಣಿಯುತ್ತ ನೆಗೆಯುತ್ತ ಜರುತ್ತ ಜಳಕುತ್ತ ದಾರಿಯಾಗ ನಡೆದಾಳು ತರ ತರ, ದಾರಿಯಾಗ ನಡೆದಾಳು ತರ ತರ. ಓ ಕನಿಕೇರಿ ಓ ಕನಿಕೇರಿ ಹುಡುಗಿ ಅವಳು ಕಂತಾರ ಜಾತ್ರೆಯಾಗ ಮಿಂಕ ಮಿಂಕ ನೋಡುತ್ತಾಳೆ ಏನ್ ಶಿಂಗಾರ, ಮಿಂಕ ಮಿಂಕ ನೋಡುತ್ತಾಳೆ ಏನ್ ಶಿಂಗಾರ. ದಂತದ ಬೊಂಬೆಯಂತ ಹೆಣ್ಣು ಆಕೆ ಮೇಲೆ ಊರ ಕಣ್ಣು, ದಂತದ ಬೊಂಬೆಯಂತ ಹೆಣ್ಣು ಆಕೆ ಮೇಲೆ ಊರ ಕಣ್ಣು. ಜಾತ್ರೆ ತುಂಬಾ ಹೊಳೆಯುತ್ತಿದ್ರು ಚಮ್ ಚಮ್, ಜಾತ್ರೆ ತುಂಬಾ ಹೊಳೆಯುತ್ತಿದ್ರು ಚಮ್ ಚಮ್. ಅಂತಮ್ಮ ನೋಡಿರಲ್ಲ ಅಕ್ಕಂಗಿ ಕೇಳಿರಲ್ಲ, ಅಂತಮ್ಮ ನೋಡಿರಲ್ಲ ಅಕ್ಕಂಗಿ ಕೇಳಿರಲ್ಲ. ಇಂಥ ಹುಡುಗಿ ಸಿಗಂಗಿಲ್ಲ ಇಂಥ ತರ, ಇಂಥ ಹುಡುಗಿ ಸಿಗಂಗಿಲ್ಲ ಇಂಥ ತರ. ಕನಿಕೇರಿ ಓ ಕನಿಕೇರಿ ಅವಳು ಕಂತಾರ ಏನ್ ಜಾತ್ರೆಯಾಗ ಮಿಂಕ ಮಿಂಕ ನೋಡುತ್ತಾಳೆ ಏನು ಶಿಂಗಾರ, ಮಿಂಕ ಮಿಂಕ ನೋಡುತ್ತಾಳೆ ಏನು ಶಿಂಗಾರ.
ಹ್ಞೂ, ಚಪ್ಪಾಳೆ.
ನಾರಿ ನಿನ್ನ ಮಾವ ಬಂದಾನ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ. ಒಳಗಡೆ ಹೋಗಿ ನೋಡು ನೀನು ಏನೇನು ತಂದಾನ, ಒಳಗಡೆ ಹೋಗಿ ನೋಡು ನೀನು ಏನೇನು ತಂದಾನ. ಗೆಜ್ಜೆ ತಂದಾನ ಕಾಲಿಗೆ ಗೆಜ್ಜೆ ತಂದಾನ, ಗೆಜ್ಜೆ ತಂದಾನ ಕಾಲಿಗೆ ಗೆಜ್ಜೆ ತಂದಾನ, ಗೆಜ್ಜೆ ತಂದಾನ ಬಾರೆ ನಿನ್ನ ಮುದ್ದು ಕಾಲ ತೋರೆ, ಗೆಜ್ಜೆ ತಂದಾನ ಬಾರೆ ನಿನ್ನ ಮುದ್ದು ಕಾಲ ತೋರೆ. ನಾಚಬೇಡ ನಾರಿ ನಿನ್ನ ಮಾವ ಬಂದಾನ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ. ಒಳಗಡೆ ಹೋಗಿ ನೋಡು ನೀನು ಏನೇನು ತಂದಾನ, ಒಳಗಡೆ ಹೋಗಿ ನೋಡು ನೀನು ಏನೇನು ತಂದಾನ. ಬಳೆಯ ತಂದಾನ ಕೈಗೆ ಬಳೆಯ ತಂದಾನ, ಬಳೆಯ ತಂದಾನ ಕೈಗೆ ಬಳೆಯ ತಂದಾನ, ಬಳೆಯ ತಂದಾನ ಬಾರೆ ನಿನ್ನ ಮುದ್ದು ಕೈಗಳ ತೋರೆ, ಬಳೆಯ ತಂದಾನ ಬಾರೆ ನಿನ್ನ ಮುದ್ದು ಕೈಗಳ ತೋರೆ. ನಾಚಬೇಡ ನಾರಿ ನಿನ್ನ ಮಾವ ಬಂದಾನ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ. ಒಳಗಡೆ ಹೋಗಿ ನೋಡು ನೀನು ಏನೇನು.
ತಂದಾನ, ಒಳಗಡೆ ಹೋಗಿ ನೋಡು ನೀನು ಏನೇನು ತಂದಾನ. ಓಲೆ ತಂದಾನ, ಕೆಂಗೆ ಓಲೆ ತಂದಾನ, ಓಲೆ ತಂದಾನ, ಕೆಂಗೆ ಓಲೆ ತಂದಾನ, ಓಲೆ ತಂದಾನ ಬಾರೆ, ನನ್ನ ಮುದ್ದು ಕಿರುವ ತೋರೆ. ಓಲೆ ತಂದಾನ ಬಾರೆ, ನನ್ನ ಮುದ್ದು ಕಿರುವ ತೋರೆ. ನಾಚಬೇಡ ನಾರಿ ನಿನ್ನ ಮಾವ ಬಂದಾನ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ. ಒಳಗಡೆ ಹೋಗಿ ನೋಡು ನೀನು ಏನು ತಂದಾನ, ಒಳಗಡೆ ಹೋಗಿ ನೋಡು ನೀನು ಏನು ತಂದಾನ. ಪುಸ್ತಕ ತಂದಾನ, ಬರೆಯಲು ಪುಸ್ತಕ ತಂದಾನ, ಪುಸ್ತಕ ತಂದಾನ, ಬರೆಯಲು ಪುಸ್ತಕ ತಂದಾನ, ಪುಸ್ತಕ ತಂದಾನ ಬಾರೆ, ನಿನ್ನ ಮುದ್ದು ಬರಣಿಗೆ ತೋರೆ. ಪುಸ್ತಕ ತಂದಾನ ಬಾರೆ, ನಿನ್ನ ಮುದ್ದು ಬರಣಿಗೆ ತೋರೆ. ಹೇಳು ಮಾದೇವ, ಮಂತನ ಜೀವ, ನೀ ನುಡಿಸಿ ಆಡಾಕ ಡಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ? ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ, ಉರುಳಿಸಿದಾಳ, ನಡೆಸಿದಿ ಬಾಳ.
ವಿಡಿಯೋ ಮಾಡೈತ್ರಿ.
ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ, ಮಂತನ ಜೀವ, ನೀ ನುಡಿಸಿ ಆಡಾಕ ಡಮರು ಆಗ್ಯಾವ. ನಾವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಆಳಲಿಲ್ಲೋ, ತಂತಾನೆ ಬಂತಲ್ಲೋ. ನೀನು ನಗಬೋದ, ನಾನಾಗಿ ಅಳಬೋದ. ಹೇ ಶಿವ, ಜೀವವಾ ಕಾಡುತ್ತೀಯ ಕೋ ಶಿವ, ಕನಸು ಒಡೆದಾವ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ, ಮಂತನ ಜೀವ, ನೀ ನುಡಿಸಿ ಆಡಾಕ ಡಮರು ಆಗ್ಯಾವ. ಹೂ ಮುಳ್ಳು ಒಂದೇ ಗಿಡಕ್ಕೆ ಹೆಂಗಾರ ಜೋಡಿಸಿಟ್ಟಿ? ಭೇದ ನಮಗಿಲ್ಲೋ, ನಿನ್ನಾಟ ಸರಿ ಇಲ್ಲೋ. ನೀನು ವಿಷ ಕುಡದಿ, ನಾವು ಕುಡಿಬೇಕು.
ಬೇಕಾ? ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ? ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ.
ಕೈಗಡಗ ಕುಣಿಕೋಲು ಕೂದಲು ಕಂಬ ಹೊದ್ದಾವ ಬಂದಾನ, ಗುನುಗುನು ಗುಟ್ಟುತ್ತ ಕಡಗವ ಕೊಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ಯಾವ ಕಾಡಡವಿಯಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿ ತಂದಾನ. ದನಿಯರ ಮನಿ ಮುಂದು ಕಾವಲು ಮಾಡಣ್ಣ, ದನಿದಾನ ಕೊಡುವನು ಅಂದಾನ. ಕಬ್ಬಿನ ಕೈಗಡಗ ಕುನಿಕೋಲು ಕೂದ ಕಂಬಳಿ ಹೊದ್ದಾವ ಬಂದಾನ, ಗುನುಗುನು ಗುಟ್ಟುತ್ತ ಕಡಗವ ಕೊಟ್ಟುತ್ತ ಕರಡಿ ನಾಡಿಸುತ್ತ ನಿಂದಾನ. ತ್ರೇತಾಯುಗದ ರಾಮಣ್ಣ, ದ್ವಾಪರದ ಕೃಷ್ಣಣ್ಣ, ಕಲಿಯುಗದ ಕಲಿಕೇನ ಕಂಡಾನ. ಜಾಂಬೂ ನದಿಯ ದಂಡೆಯಲ್ಲಿ ಜಂಬೋ ನೇರಲೆ ಹಣ್ಣು ಕೃತಿಯುಗದ ಕೊನೆಯಾವ ಉಂಡಾನ. ಕಬ್ಬಿನ ಕೈಗಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ, ಗುನುಗುನು ಗುಟ್ಟುತ್ತ ಕಡಗವ ಕೊಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ಬಂದರೆ ಬರ್ಯವ್ವ ಕಂದನ ತರಿಯವ್ವ, ಅಂಜಿಕಿ ಗಿಂಜಿಕಿ ಕೊಂದಾನ.
ಬೇಡ, ಅಲ್ಲಿ ಕೊಡು. ಅಲ್ಲ, ಇಡ್ ಅಲ್ಲ.
ರೋಮ ರೋಮಗಳಲ್ಲಿ ಭೀಮ ರಕ್ಷಿಯ ಬಾರಿ ಕೊರಳಾಗ ಕಟ್ಟಿರಿ ಒಂದಾನ. ಕಬ್ಬಿನ ಕೈಗಡಗ ಕುಣಿಕೋಲು ಕೂದಲ್ ಕಂಬಳಿ ಹೊದ್ದಾವ ಬಂದಾನ, ಗುನುಗುನು ಗುಟ್ಟುತ್ತ ಕಡಗವ ಕೊಟ್ಟುತ್ತ ಕರಡಿಯ ನಾಟ ನಿಂದಾನ. ಕುಣಿಯಾಲೆ ಮಗನೇ ನೀ ಅನ್ನೋದೊಂದೇ ತಡ ತನನಾನ ತಂದಾನ. ಮುದ್ದು ಕೂಸಿನ ಹಾಂಗ ಮುಸು ಮುಸು ಮಾಡುತ್ತ ಕುಣಿದಾನ ಕುಣಿಯುವ ಚಂದಾನ. ಕಬ್ಬಿನ ಕೈಗಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದ ಬಂದಾನ, ಗುನುಗುನು ಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ಮನಬಲ್ಲ ಮಾನವ ಕುಣಿದಾನ ಕುಣಿಶಾನ, ಪ್ರಾಣದ ಈ ಪ್ರಾಣ ಹಿಂದಾನ. ಕರಡಿಯ ಹೆಸರೇರಿ ಚೇತಾತ ನಡಿಶಾನ, ಪರಮಾತ್ಮ ಎಂದಂತೆ ಬಂದಾನ. ಕಬ್ಬಿನ ಕೈಗಡಗ ಕುಣಿಕೋಲು ಕೂದ ಕಂಬಳಿ ಹೊದ್ದಾವ ಬಂದಾನ. ಗುನುಗುನು ಗುಟ್ಟುತ್ತ ಕಡಗವ ಕುಟ್ಟು ಕರಡಿಯ ನಾಡಿಸುತ್ತ ನಿಂದಾನ. ಈ ಮನುಷ್ಯ ಎಂದೆಂದು ಕವಲೆತ್ತು ಕಡವ ತನಗಾಗಿ ಕುಣಿಸುತ್ತ ನಡೆದಾನ. ಕರಡಿಯ ಕುಣಿತಕ್ಕಿಂತ ನರರರ ಕುಣಿತ ಮುಗಿಲಿಗೆ ಕವಿ ಕಂಡು ನುಡಿದಾನ. ಕಬ್ಬಿನ ಕೈಗಡಗ ಕುಣಿಕೋಲು ಕೂದ ಕಂಬಳಿ ಹೊದ್ದಾವ ಬಂದಾನ. ಗುನುಗುನು ಗುಟ್ಟು.
ಈಶ್ವರನನ್ನ ಮನದಲ್ಲಿ ನೆನೆದುಕೊಂಡು ವಿದ್ಯಾದೇವತೆಯಾದಂಥ ಶ್ರೀ ಶಾರದಾಂಬೆಯ ಪಾದಗಳಿಗೆ ನಮಸ್ಕರಿಸಿ, ಇವತ್ತಿನ ಈ ಮುಂಜಾನೆಯ ಶುಭ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ದಿನ ಮಕ್ಕಳ ದಿನಾಚರಣೆ ನವೆಂಬರ್ ಹದಿನಾಲ್ಕು.
ತಡ್ಕೊ ತಡ್ಕೊ ಇವ್ರೆ ಒಂದು ಫೋಟೋ ಹೊಡಿ.
ನಮ್ಮ ಭಾರತದ ಮೊದಲ ಪ್ರಧಾನಮಂತ್ರಿಯವರಾದಂಥ ಜವಾಹರ್ಲಾಲ್ ನೆಹರು ಅವರು ಅತ್ಯಂತ ಮಕ್ಕಳ ಬಗ್ಗೆ ಕಾಳಜಿಯನ್ನು ಹೊಂದಿದಂಥ ವ್ಯಕ್ತಿಗಳಾಗಿದ್ದರು. ಅವರು ತಮ್ಮ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲು ಕರೆ ಕೊಟ್ಟ ಕಾರಣ ನಾವು ನೀವೆಲ್ಲರೂ ನವೆಂಬರ್ ಹದಿನಾಲ್ಕನೇ ತಾರೀಕಿನಂದು ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತೇವೆ. ಅದಕ್ಕಾಗಿ ಎಲ್ಲ ಮುದ್ದು ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದೊಂದಿಗೆ ನಮ್ಮ ಘನ ಸರ್ಕಾರ ಇವತ್ತಿನ ದಿವಸ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದಾಖಲಾತಿ ಆಂದೋಲನ.
ಹಾಕೊಂಡ್ರಿ.
ಈ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆಯಾಗುತ್ತಿರುವ ಕಾರಣ ದಾಖಲಾತಿ ಆಂದೋಲನ ಹಾಗೂ ಪಾಲಕ ಪೋಷಕರ ಮಹಾಸಭೆ ಇವತ್ತೊಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆವು. ಈ ಹಮ್ಮಿಕೊಂಡ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇನೆಂದರೆ, ಸರ್ಕಾರದಿಂದ ಹಲವಾರು ಮಕ್ಕಳಿಗೆ ಉಪಯೋಗ ಆಗತಕ್ಕಂಥ ಕಾರ್ಯಕ್ರಮಗಳನ್ನು ನಮ್ಮ ಘನ ಸರ್ಕಾರ ಕೈಗೊಂಡಿದೆ. ಆದರೂ ಆದರೂ ಸಹ ಪಾಲಕರು ಕೆಲವು ಮಕ್ಕಳನ್ನ ಪ್ರೈವೇಟ್ ಶಾಲೆಗೆ ಕಳಿಸುವುದರ ಮುಖಾಂತರ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಕಡಿಮೆ ಆಗುತ್ತಿದೆ. ಈ ಪ್ರೈವೇಟ್ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳು ಎದರಲ್ಲಿಯೂ ಕಡಿಮೆ ಇಲ್ಲ. ಮುಂದೆ ಹೋಗಿ ಹೋದ ಹೋದಾಗೆ ಈ ಸರ್ಕಾರಿ ಶಾಲೆಯಲ್ಲಿ ಕಲಿತಂಥ ಮಕ್ಕಳು I A S, I P S, NEET, J W ಈ ಎಲ್ಲ ಪರೀಕ್ಷೆಗಳಲ್ಲಿ ಈ ಪ್ರಾಥಮಿಕ ಕನ್ನಡ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಓದಿದಂಥ ಮಕ್ಕಳ ಫಲಿತಾಂಶವೇ ಉತ್ತಮವಾಗಿರುತ್ತದೆ. ಆದ ಕಾರಣ ಎಲ್ಲ ತಾಯಂದಿರಲ್ಲಿ, ಪಾಲಕ ಬಂಧುಗಳಲ್ಲಿ ಒಂದು ಸವಿನಯ ವಿನಂತಿ ಏನೆಂದರೆ, ಎಲ್ಲರೂ ಮುಂದಿನ ವರ್ಷದಿಂದ ಈ ನಮ್ಮ ಕುಂಬಾರ ವಸತಿ ಶಾಲೆಯ ವ್ಯಾಪ್ತಿಯ ಎಲ್ಲ ಮಕ್ಕಳನ್ನ, ಒಂದನೇ ಎರಡನೇ ಇರ್ಬೋದು, ಐದನೇವರೆಗಿನ ಎಲ್ಲ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸಿಕೊಟ್ಟು, ಇದು ನಮ್ಮ ಶಾಲೆ ಅಲ್ಲ, ಇದು ತಮ್ಮ ಶಾಲೆ, ತಮ್ಮ ಶಾಲೆಯನ್ನ ಉಳಿಸಿ ಉಳಿಸಿಕೊಡಬೇಕು ಅಂತ ನಮ್ಮ ಶಾಲೆಯ ಮುದ್ದು ಮಕ್ಕಳ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ, ಗುರು ಮಾತೆಯರ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.